Good morning, welcome to our channel Manju and Manu. ಎಷ್ಟು ಟಯರ್ಡ್ ಆಗಿದೆ ಅಂತಂದರೆ ಆ ಟಯರ್ಡ್ನೆಸ್ ಇನ್ನೂ ಮುಖದಲ್ಲಿ ಹೋಗೇ ಇಲ್ಲ ನೋಡಿ. ಎದ್ದಿರೋದೇ ಎಂಟೂವರೆಗೆ, ಟೈಮ್ ಒಂಬತ್ತು ಗಂಟೆ ಆಯಿತು. ಎದ್ದ ತಕ್ಷಣ ಹಾಲು ಹೊರಗಡೆ ಇಟ್ಟಿಯ ನೀನು?
ಹ್ಞೂ, ಮತ್ತೆ ಏನು ಮಾಡಬೇಕು?
ಹೊರಗಡೆ ಇಡಬಾರ್ದು, ಫ್ರಿಡ್ಜಿಂದ ತೆಗೆದು ಡೈರೆಕ್ಟು ಸಿಮ್ಮಲ್ಲಿ ಕಾಯಿಸಿದ್ರೆ ಒಡೆದೋಗ್ತಿರ್ಲಿಲ್ಲ ಹಾಲು, ಇಲ್ಲ ಫ್ರಿಡ್ಜಲ್ಲೇ ಬಿಟ್ಬಿಡ್ಬೇಕಿತ್ತು ನೀನು.
ಡೈ ಕೋಲ್ಡ್ ಆಗಿರೋದು ಡೈರೆಕ್ಟ್ ಹೀಟ್ ಕೊಟ್ಟರೆ.
ಅದು ನೀನು ಅದು ಹಸಿ ಹಾಲಿಟ್ಟು ತೆಗಿತೀಯಲ್ಲ ಅವಾಗ, ಕಾಯಿಸಿರೋ ಹಾಲು ತೆಗೆದಿದ್ದೀನಿ, ಅದು ನೈಟ್ ಇಟ್ಟಿದ್ನಲ್ಲ ನಾನು. ನೆನ್ನೆ ಇವ್ರು ಏನು ಮಾಡಿದ್ರು, ನಾವು ಮೈಸೂರು ಗೌಡ ಮೂಮೆಂಟಲ್ಲಿ ಹೋಗಿ ಹಾಲು ಬಿಸಿ ಮಾಡ್ಬಿಟ್ಟವ್ರೆ. ನನ್ಗೆ ಹೇಳೇ ಇಲ್ಲ, ಕಾಫಿ ಪುಡಿ ಇಲ್ಲ, ಬಿಸಿ ಮಾಡ್ಬಿಟ್ಟು ಕಾಫಿ ಮಾಡು ಅಂತಂದ್ರು. ಕಾಫಿ ಪುಡಿ ಇಲ್ಲಪ್ಪ ಇವಾಗ ಮಾಡೋಕ್ಕಾಗಲ್ಲ ಅನ್ಕೊಂಡು ಬಿಸಿ ಹಾಲನ್ನ ಫ್ರಿಡ್ಜ್ಗೆ ಇಟ್ರೆ ಒಡೆದೋಗತ್ತೆ ಅನ್ಕೊಂಡು ಹೊರಗಡೆನೆ ಬಿಟ್ಬಿಟ್ಟು ಹೋದೆ. ಬಂದ ತಕ್ಷಣ ಎದ್ದು ಫ್ರಿಡ್ಜ್ಗೆ ಇಟ್ಟೆ. ಬೆಳಗ್ಗೆ ಇವ್ರು ನೀಟಾಗಿ ಎದ್ದು ಅದನ್ನ ತೆಗೆದು ಹೊರಗಡೆ ಇಟ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಒನ್ ಅವರ ಸೆವೆನ್ ತರ್ಟಿಗೆ ಎದ್ಯಾ ನೀನು?
ಹ್ಞೂ,
ಅಷ್ಟೇ, ಒನ್ ಅವರ್ ಹೊರಗಡೆ ಇಟ್ಟಿದ್ದಾರೆ. ಅದು ಕೆಟ್ಟೋಯ್ತು ಹಾಲು. ಯಾರು ಕಲ್ಪ್ರಿಟ್ಟು? ನಿನ್ನೆನೂ ಇವರೇ ಕಲ್ಪ್ರಿಟ್ಟು, ಇವತ್ತು ನೀನೇ ಕಲ್ಪ್ರಿಟ್ಟು. ಕಂಪ್ಲೀಟ್ ಹಾಫ್ ಲೀಟರ್ ಹಾಲು ಯೂಸೇ ಮಾಡಿರಲಿಲ್ಲ ತಂದಿದ್ದು. ಇವಾಗ ಪುನಃ ಹೋಗಿ ಹಾಲು ತಂದರು, ಬಿಸಿ ಮಾಡ್ತಾ ಇದ್ದೀನಿ. ಈಗ ಆ್ಯಕ್ಚುಲಾಗಿ ಫುಲ್ ಹೊಟ್ಟೆ ಹಶ್ವಾಗ್ತಾ ಇದೆ. ನಿನ್ನೆ ಎಲ್ಲ ಊಟನೇ ಸರಿ ಹೋಗಿಲ್ವಲ್ಲ, ತಿಂಡಿ ಏನಾದರೂ ಮಾಡೋಣ ಅಂದರೆ ಈರುಳ್ಳಿ ಟೊಮೆಟೊ ಬಿಟ್ಟು ಏನೂ ಇಲ್ಲ, ತರಕಾರಿ ಏನೂ ತರಿಸಿರ್ಲಿಲ್ಲ. ಏನು ಮಾಡೋದು ಮನು?
ಏನೋ ಒಂದು ಮಾಡು.
ನೋಡಬೇಕು, ಏನಾದರೂ ಒಂದು ಮಾಡಬೇಕು. ಸಾಂಬಾರ್ಗೂ ಬೇಕಲ್ಲ, ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಇವತ್ತು ನಾನು ಹೋಗ್ತೀನ ಇಲ್ವೋ ಏನೋ ಗೊತ್ತಿಲ್ಲ, ಅವರೊಬ್ಬರನ್ನೇ ಕಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗತ್ತೆ. ಫಸ್ಟ್ ಕಾಫಿ ಕುಡಿಯೋಣ. ನಾವು ಮೊನ್ನೆ ಮೈಸೂರಿಗೆ ಹೋದಾಗ ಸಂಡೇ, ಅವತ್ತು ನಾನು ಮನು ವೆಜಿಟೇರಿಯನ್ ಇದ್ವಿ. ನಮ್ಮ ಅಣ್ಣನ ಮನೆಯಲ್ಲಿ ನಾನ್ ವೆಜ್ ಮಾಡಿದ್ರು ಬೇರೆ ಎಲ್ರಿಗೂ. ಹಾಗಾಗಿ ನಮ್ಮ ಅತ್ತಿಗೆ ಫಿಶ್ನ ತರಿಸಿ ಕಬಾಬಿಗೆ ಮಿಕ್ಸ್ ಮಾಡಿ ಮಸಾಲಾನೆಲ್ಲ ಬಾಕ್ಸ್ಗೆ ಹಾಕಿ ಕಳಿಸಿದ್ರು, ಇಷ್ಟು ದೊಡ್ಡ ಬಾಕ್ಸಲ್ಲಿ. ಸೊ ಅದಕ್ಕೆ ಮನು ಬೆಳಗ್ಗೆ ಹೋಗಿ ಬರೀ ಹಾಫ್ ಕಿಲೋ ಚಿಕನ್ ತಂದಿದ್ದಾರೆ. ಫಿಶ್ ಕಬಾಬ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಮಾಡಿದೆ, ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿದೆ. ಮನು ತುಂಬ ಇಷ್ಟ ಆಯಿತು. ನಾನು ಯೂಶ್ವಲಿ ಫಿಶ್ ಕಬಾಬ್ ಎಲ್ಲ ಮಾಡಲ್ಲ, ತುಂಬ ಆಯಿಲ್ ವೇಸ್ಟ್ ಆಗುತ್ತೆ ಒಂದು, ಸೆಕೆಂಡು ತುಂಬ ಆಯಿಲಿ ಆಗಿರುತ್ತೆ ಫುಡ್ಡು ಈ ಥರ. ಸೊ ಅದಕ್ಕಾಗಿ ನಾನು ತವಾ ಫ್ರೈ ಮಾಡಿಬಿಡುವೆ ಲೈಟಾಗಿ ಆಯಿಲ್ ಹಾಕಿ. ಸೊ ಇವತ್ತು ಕಬಾಬು ತುಂಬ ಚೆನ್ನಾಗಿದೆ, ಡೀಪ್ ಫ್ರೈ ಆಗಿರತ್ತಲ್ಲ, ಯಮ್ಮಿ ಯಮ್ಮಿ. ಇದು ಬೇಜಾರು, ಈ ಕಬಾಬ್ ಮಾಡಿದ್ರೆ ಇಷ್ಟೊಂದು ಆಯಿಲ್ ಉಳ್ಕೊಳ್ಳುತ್ತೆ, ಬಟ್ ಇದನ್ನ ಏನಕ್ಕೂ ಯೂಸ್ ಮಾಡೋಕ್ಕಾಗಲ್ಲ ಆ್ಯಂಡ್ ಯೂಸ್ ಮಾಡಲೂಬಾರ್ದು, ಅದು ಫುಡ್ ಪಾಯ್ಸನ್ ಆಗುತ್ತೆ. Any kebab, chicken kebab, fish kebab ಯಾವುದೇ ಮಾಡಿದ್ರು ರೀಯೂಸ್ ಮಾಡಬಾರ್ದು ಎಣ್ಣೆ. ಇಷ್ಟು ಎಣ್ಣೆ ವೇಸ್ಟ್. ಇವಾಗ ಆಲ್ಮೋಸ್ಟ್ ಕಾಲು ಲೀಟ್ರ್ ಮೇಲಿದೆ. ಆಯ್ತಾ ಮನು? ಏನು ಮಾಡ್ತಾ ಇದೀಯಾ? ಎಡಿಟ್ ಮಾಡ್ತಾ ಇದೀಯಾ?
ಎಡಿಟ್ ಮಾಡ್ತಾ ಇದ್ದೀನಿ.
ಹ್ಞೂ,
ವಿಡಿಯೋ ಚೆನ್ನಾಗಿ ಮಾಡಿಲ್ಲ ನೀನು.
ಹೌದಾ?
ಹ್ಞೂ,
ಅಯ್ಯೋ, ಆ ಗಲಾಟೆ ಒಳಗಡೆ ಅದೇನು ಮಾಡ್ತೀನೋ ಗೊತ್ತೇ ಆಗ್ತಿರ್ಲಿಲ್ಲ. ಅಷ್ಟು ಮಕ್ಕಳು ಸೇರ್ಕೊಂಡು ಅದನ್ನ ಫಿಶ್ ಮಾರ್ಕೆಟ್ ಮಾಡಾಕಿದ್ರೆ ಅದರಲ್ಲಿ ನಾವು ಮಾತಾಡೋದಾದ್ರೂ ಕೇಳಿಸತ್ತಾ? ಆ್ಯಂಡ್ ಯಾವುದನ್ನ ಕ್ಯಾಪ್ಚರ್ ಮಾಡಬೇಕು ಯಾವುದು ನನಗೆ ಇದೊಂದು, ನಾನು ಜನಸಂದಣಿಲಿ ವಿಡಿಯೋ ಮಾಡೋದೇ ಕಮ್ಮಿ ಅಲ್ವಾ, ಸಡನ್ನಾಗಿ ಜನದೊಳಗಡೆ ಹೋಗ್ಬಿಟ್ರೆ ಯಾವುದನ್ನು ಕ್ಯಾಪ್ಚರ್ ಮಾಡಬೇಕು ಯಾವುದನ್ನು ಮಾಡಬಾರ್ದು ಗೊತ್ತೇ ಆಗಲ್ಲ ನನಗೆ, ಫುಲ್ ಕನ್ಫ್ಯೂಷನ್ ಆಗ್ಬಿಡ್ತೀನಿ.
ಆ ಕನ್ಫ್ಯೂಷನ್ನೇ ಆಗ್ಬೇಡ ಅಂತ ಹೇಳ್ತಾ ಇರೋದು.
ಓಕೆ, ಸರಿ ಮಾಡ್ಕೊಳ್ಳೋಣ. Learning stage, one by one ಕಲಿಯೋಣ.
ಟೂ ಇಯರ್ಸ್ ಲರ್ನಿಂಗ್ ಸ್ಟೇಜ್ ಅಂತ ಇಷ್ಟೊತ್ತು ನೀನು ಪ್ರೊಫೆಷನಲ್ ಆಗ್ಬಿಡ್ಬೇಕು.
ಅದು ನಿಜ, ಏನು ಮಾಡೋಕ್ಕಾಗಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಬೇಕಂದ್ರೆ.
The next day.
ನನಗೆ ಎಲ್ಲಾದರೂ ಒಂದಿನ ಹೊರಗಡೆ ಹೋಗಿ ಬಂದ್ಬಿಟ್ರು ಒಂದು ಟೂ ಡೇಸ್ ಬೇಕು ಅದರಿಂದ ಸುಧಾರಿಸ್ಕೊಳ್ಳೋಕ್ಕೆ. ಹೊರಗಡೆ ಹೋಗಿ ಅಭ್ಯಾಸನೇ ತಪ್ಪೋಗ್ಬಿಟ್ಟಿದೆಯಲ್ಲ ಮನೇಲೇ ಇದ್ದು ಇದ್ದು. ಬೆಳಗ್ಗೆನೆ ಹೋಗಿ ತರಕಾರಿ ತಂದೆ, ಡೈರೆಕ್ಟ್ ಅಡುಗೆನೇ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಏನೂ ಮಾಡಿಲ್ಲ. ಮೊನ್ನೆ ಮೈಸೂರಿಂದ ಬಂದ ಮೇಲೆ ಚೆನ್ನಾಗಿ ಬಟ್ಟೆನೆಲ್ಲ ಇಲ್ಲೇ ಕಿತ್ತು ತರೋಗ್ಬಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ. ಹಾಲಿಗೆ ಬತ್ತು ಅಂದರೆ ಇಲ್ಲೂ ಮೆಸ್ಸಿ. ಇದೊಂದೇ ರೂಮ್ ನೋಡಿ, ಯೂಶ್ವಲಿ ನಾರ್ಮಲಾಗಿ ಹೆಂಗಿರತ್ತೆ ಹಂಗಿರೋದು. ಹ್ಞೂ ಇದೊಂದೇ ರೂಮು ನಾರ್ಮಲ್ ಆಗಿ ಹೆಂಗಿರತ್ತೆ ಹಂಗಿರೋದು.
ಹ್ಮ್ ಹೌದು.
ಲಿವಿಂಗ್ ಹಾಲ್ಗೋಗು ಮೆಸ್ಸಿ, ಆ ಕಡೆ ರೂಮ್ಗೋಗು ಮೆಸ್ಸಿ. ಇತ್ತೀಚೆಗೆ ಹೆಂಗ್ ಮಾಡ್ಕೊಬಿಟ್ಟಿದೀವಿ ಗೊತ್ತಾ, ಈ ರೂಮಲ್ಲಿ ಇವಾಗ ಮಲ್ಕಂತ ಇಲ್ವಲ್ಲ, ಇದನ್ನೊಂಥರ ಡಂಪಿಂಗ್ ರೂಮ್ ಮಾಡ್ಕೊಬಿಟ್ಟಿದೀವಿ. ಏನೇ ತಂದರೂ ತಗೊಂಡೋಗಿ ಕಾಟ್ ಮೇಲೆ ಡಂಪ್ ಮಾಡೋದು. ಏನು ಮಾಡಲಿ ಮನು, ಏನು ಮಾಡ್ತಾ ಇದೀಯಾ?
ಹ್ಮ್ ಕೃಷ್ಣರು.
ಫ್ರೆಶ್ನರು, ಹಾ ಹಾ ಘಮ ಘಮ ಅಂತ ಇದೆ, ಚೆನ್ನಾಗಿದೆ ಅದು.
ಹ್ಮ್ ಜಾಸ್ಮಿನ್.
ಜಾಸ್ಮಿನ್ ಚೆನ್ನಾಗಿದೆ, ಒಂಥರ ಫ್ರೆಶ್ ಆಗಿ ಬರುತ್ತೆ ಮಖಕ್ಕೆ ಹಂಗೆ. ಬದನೆಕಾಯಿ ಹಾಕಿ ಪಲ್ಯ ಮಾಡಿಬಿಟ್ಟು ರೈಸ್ ಮಾಡ್ಬಿಡ್ತೀನಿ, ಓಕೆನಾ? ಮನುಗೆ ಬೆಟ್ಟದ ನಲ್ಲಿಕಾಯಿ ಅಂದರೆ ತುಂಬ ಇಷ್ಟ, ನನಗೂ ಇಷ್ಟ. ಬಟ್ ಅದನ್ನು ನನಗೆ ರಾ ತಿನ್ನೋದಕ್ಕೆ ಆಗಲ್ಲ, ಈ ಗಂಟ್ಲೆಲ್ಲ ಕಟ್ಕೊಂಡಂಗೆ ಆಗುತ್ತೆ. ಅದನ್ನು ನೆನ್ನೆ ನಮ್ಮ ಅಕ್ಕನ ಹತ್ರ ಮಾತಾಡ್ತಾ ಇದ್ದೆ, ಅದಕ್ಕೆ ನಮ್ಮ ಅಕ್ಕ ಅಂದ್ಲು ಅದೇನೋ ಕುದಿಯೋ ಬಿಸಿನೀರು ಒಳಗಡೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನ ಒಂದು ಟೆನ್ ಮಿನಿಟ್ಸ್ ನೆನೆಸ್ಬಿಟ್ಟು ಇಟ್ಬಿಟ್ಟು ಅದಕ್ಕೆ ಒಂದು ಚಿ ಒಂದೆರಡು ಚಿಲ್ಲಿ ಹಾಕ್ಬಿಟ್ಟು ಅದನ್ನು ಪ್ರಿಸರ್ವ್ ಮಾಡಿ ಇಟ್ಕೋಬೋದು ಅಂತೆ ನಾವು ಒಂದು ವೀಕು ಇಲ್ಲ ಟೆನ್ ಡೇಸು ಆ ಥರ ಇಟ್ಟಿದ್ದೀನಿ. ಇದಕ್ಕೆ ಇವಾಗ ಹಾಕ್ತಾ ಇದ್ದೀನಿ ಇದನ್ನು. ಅದನ್ನು ಟೆನ್ ಮಿನಿಟ್ಸ್ ಬಿಟ್ಟು ಎತ್ ಎತ್ತಿಟ್ಟು ತಣ್ಣಗಾದ್ಮೇಲೆ ಪುನಃ ವಾಪಸ್ಸು ಒಂದು ಗ್ಲಾಸ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೋ ಅಂತ ಹೇಳಿದಾಳೆ.
And when he stumbled across Mike.
ಒಂದು ಫೋರ್ ಡೇಸ್ ಬ್ಯಾಕ್ ಹೇಳಿದ್ನ ನಾನು, ಫೋರ್ ಡೇಸ್ ಬ್ಯಾಕ್ ಅಮ್ಮನು ಹೇಳಿದ್ದು ಇಲ್ಲಿ ಬೋರ್ ಕೊರಿತಾವ್ರೆ ಅಂತ.
ಹ್ಮ್
ಅವತ್ತೇ ನಾನು ಹೇಳಿದ್ದೆ ಅಲ್ವಾ, ಇನ್ನೊಂದು ಎರಡು ಮೂರು ದಿನ ನೋಡಿ ಇನ್ನೊಂದು ಬೋರ್ ಕೊರಿತಾರೆ ಅಂತ. ಇವತ್ತು ಆಲ್ರೆಡಿ ಬೆಳಗ್ಗೆಯಿಂದನೂ ಅಯ್ಯೋ ಅಂತ ವಾರದಲ್ಲಿ ಎರಡು ದಿನ ಒಂದೊಂದ್ಸರಿ ನೀರು ಸಿಕ್ಕಿ ಅದೇನೋ ಏನಾದ್ರು ಇನ್ನೂ ಡೀಪಾಗಿ ಕೊರಿತಾ ಇರ್ತಾರೋ ಏನೋ, ಒಂದೊಂದ್ಸರಿ ಎರಡೆರಡು ದಿನ ಕಂಟಿನ್ಯೂಸ್ ಆಗಿ ಕೊರಿತಾರೆ. ಅವಾಗೆಲ್ಲ ನಮಗೆ ತಲೆ ನೋವು ಬಂದೋಗುತ್ತೆ. ಈ ವಿಂಡೋಲ್ ಚೆನ್ನಾಗಿ ಬಿಸಿಲೊಡಿಯುತ್ತೆ. ಅದು ಕಲ್ಲಂಗಡಿ ಹಣ್ಣು ಮತ್ತೆ ಮಸ್ಮೆಲನ್ ತರ್ತಾ ಇದ್ನಲ್ಲ, ಆ ಸೀಡ್ಸ್ ಎಲ್ಲ ನಾನು ವೇಸ್ಟ್ ಮಾಡಲ್ಲ, ಡ್ರೈ ಮಾಡಿ ಎತ್ತಿಟ್ಕೊಂತೀನಿ. ಮಾಲ್ಟ್ ಮಾಡ್ಬೇಕಂದ್ರೆ ಆ ಮಾಲ್ಟ್ ಜೊತೆಗೆ ಇದನ್ನ ಮಿಕ್ಸ್ ಮಾಡ್ತೀನಿ. ಡ್ರೈ ಮಾಡೋಣ ಅಂತ ಇಟ್ಟಿದ್ದೆ, ಚೆನ್ನಾಗಿ ಡ್ರೈ ಆಗ್ತಾ ಇದೆ, ಫುಲ್ ಡ್ರೈ ಆಗಿದೆ. ಮಾಲ್ಟ್ಗೆ ನಾವು ಇತ್ತರಕ್ಕೆ ಹೋಗ್ಲಿಲ್ವಲ್ಲ ಮನೋದು,
ಹೋಗೋಣ ಬಾ, ಫ್ರೀ ಆಗ ಅದೇನೋ ಲಿಸ್ಟ್ ಮಾಡ್ತೀನಿ ಅಂದೆ, ಮಾಡೇ ಇಲ್ಲ.
ಲಿಸ್ಟ್ ಮಾಡೇ ಇಲ್ಲ ನಾನು.
ಹ್ಮ್ ಮಾಡ್ಕೊ ಹೋಗೋಣ.
ಈ ವೀಕೆಂಡ್ ಊರಿಗೆ ಬೇರೆ ಹೋಗ್ಬೇಕು, ಎಲೆಕ್ಷನ್ ಇದೆ ಎಲ್ಲ. ವೋಟ್ ನನ್ನ ವೋಟಿಂಗ್ ಬಂದು ನನ್ನ ಊರಲ್ಲಿದೆ. ಸೊ ಊರಿಗೆ ಹೋಗಿ ಬಂದ ಮೇಲೆ ತಗೋಬೇಕು. ಮನುಗೆ ಫೇವ್ರೆಟ್, ಆವಾಗಲೇ ತೋರಿಸಿದ್ನಲ್ಲ, ಮಾಡಿಟ್ಟಿದ್ದೀನಿ. ಇದಕ್ಕೆ ಖಾರ ಇಟ್ಕೊಂಡಿರತ್ತಂತೆ. ಒಂದು ತ್ರೀ ಡೇಸ್ ಈ ಥರ ನೆನೆಸ್ಬಿಟ್ಟು ನಿನಗೆ ಹೇಳ್ತಾ ಇರೋದು, ಒಂದು ತ್ರೀ ಡೇಸ್ ಆ ಥರ ಸೋಕ್ ಮಾಡಿಬಿಟ್ಟು ಹೊರಗಡೆನೆ ಇಟ್ಟು ಅದನ್ನು ತಿರುಗಿಸಿ ತಿರುಗಿಸಿ ಆಮೇಲೆ ಒಂದು ಗ್ಲಾಸ್ ಕಂಟೈನರಲ್ಲಿ ಸ್ಟೋರ್ ಮಾಡಿಡು ಅಂತ ಹೇಳೋಳೆ ಬೃಂದಕ್ಕ.
ಹ್ಮ್ ಓಕೆ.
ತುಂಬ ಟೇಸ್ಟಿಯಾಗಿರತ್ತಂತ ತಿನ್ನೋಕ್ಕೆ.
ಅದ್ರ ಬದಲು ವಿನೆಗರ್ ಇಟ್ಟಿದ್ರೆ ಟೇಸ್ಟ್ ಆಗಿರೋದು.
ಇದು ನ್ಯಾಚುರಲ್ ಆಗಿ ಮಾಡ್ತಾ ಇರೋದು. ವಿನೆಗರು ನಿನ್ಗದು ಅಗೈನ್ ಇದ್ದದು ಪ್ರಾಸೆಸ್ಡ್ ಅದು ಎಲ್ಲ. ಈ ಕಡೆ ತಿರ್ಗು. ಜಿಮ್ಮಿಗೆ ಸೇರ್ಕೊ ಮನು, ಜಿಮ್ಮಿಗೆ ಸೇರ್ಕೋ. ಟೇಸ್ಟ್ ಮಾಡಿ ನೋಡ್ರೆ ಚೆನ್ನಾಗಿ ಬಂದಿದೆ.
ಹ್ಞೂ
ಟೇಸ್ಟ್ ಮಾಡಿದ್ದು ಒಂಚೂರು ಚೂರು ಹಂಗೆ ಟೇಸ್ಟ್ ಮಾಡಿ. I I ಹ್ಞೂ
ನೀವು ಉಪ್ಪಿನಕಾಯಿಗೆ ಹಾಕ್ಬೇಕ್ಬಿಟ್ಟು ಒಣಗಿಸ್ತಾರಲ್ಲ ಬಿಸಿಲಿಗೆ, ಅವಾಗ ತಿಂದಾಗ ಬರುತ್ತೆ ಆ ಟೇಸ್ಟ್ ಬರುತ್ತೆ.
ಹಾಂ ಹಂಗೇನೆ. ಹ್ಞೂ ಅದಿನ್ನೂ ಖಾರ ಹಿಡಿದ್ರೆ ಇನ್ನೂ ಟೇಸ್ಟ್ ಬರುತ್ತೆ. ಒಂದು ತ್ರೀ ಡೇಸ್ ಸೋಕ್ ಮಾಡು ಅಂದವಳೆ. ಈ ಇದು ರಾ ತಿಂದಾಗ ನಿಮಗೆ ಒಂಥರ ಒಗ್ರು ಒಗ್ರು ಫೀಲ್ ಆಗುತ್ತಲ್ಲ, ಗಂಟ್ಲು ಕಟ್ಕೊಂಡಂಗೆ, ಆ ಥರ ಆಗಲ್ಲ. ತುಂಬ ಹುಳಿ ಅನ್ಸಲ್ಲ, ಹೋಗ್ತಾ ಬರ್ತಾ ತಿಂದಾಕ್ಬಿಡ್ಬೋದು ಇದು.
ನಾನು ಹಂಗೆ ತಿಂತೀನಿ ಹೋಗ್ತಾ ಬರ್ತಾ, ನಮ್ಗೆ ಇಷ್ಟ.
ಮತ್ತು ತಗೊಂಡ್ ಬಾ ಯಾವಾಗನು, ಯಾಕೆ ತರೋದೇ ಇಲ್ಲ ನೀನು?
ನನಗೆ ತಗೊಂಬಂದು ತಿನ್ನೋಕೆ ಇಷ್ಟ ಇಲ್ಲ. ನಾನು ಅಂಗಡಿಗೆ ಅಲ್ಲಿ ಹೋಯ್ತೀನಲ್ಲ ಏನಾದ್ರು ಬೇರೆ ತರಕಾರಿ ತಗೊಳಕ್ಕೆ, ಆವಾಗ ಅಲ್ಲೇ ತಗೊಂಡು ನಾಲ್ಕೈದು ತಿನ್ಕೊಬಿಟ್ಟಿರ್ತೀನಿ.
ಹಂಗೆ ಬಿಟ್ಟು ಎತ್ಕೊಂಡು ಹಂಗೆ ಬಿಟ್ಟು ಎತ್ಕೊಂಡು ನಾಲ್ಕೈದು ತಿನ್ಕೊಬಿಡೋದು. ಎಲ್ಲಾರು ಹತ್ತಕ್ಕೆ ಇಪ್ಪತ್ತೈದು ರೂಪಾಯಿ ಹತ್ತು ಕೊಟ್ಟಿದ್ರು.
ಹ್ಞೂ ಕೆ ಜಿಗೆ ನೂರು ರೂಪಾಯಿ, ಕಾಲು ಕೆ ಜಿ ಮೇಲೆ ಜಾಸ್ತಿ ಇತ್ತು.
ನೀನು ಕಾಲು ಕೆ ಜಿ ತಂಡೆ ಅಲ್ವಾ?
ಹತ್ತು ಹತ್ತಕ್ಕೆ ಹತ್ತು ತಗೊಂಡಿದ್ದು ಕಾಲು ಕೆ ಜಿ ಹತ್ತತ್ರ ಇತ್ತು.
ನೂರೈವತ್ತು ಗ್ರಾಮ್ ಬಿಟ್ಟು ತಿಂದಾಕ್ಬಿಡ್ತೀಯ ಅಲ್ಲೇ.
ಹ್ಞೂ
ಅದೇಷ್ಟು ಸಿನ್ಸಿಯರಾಗಿ ಒಪ್ಕೊಂತ ಇದೀಯ.
ಏನಿದೆ ಅದರಲ್ಲಿ? ಅವ್ರಿಗೆ ಸೇಲ್ ಆಗಲಿಲ್ಲ ಅಂದರೆ ಎಷ್ಟೊಂದು ಕೊಳ್ತೋಗ್ಬಿಟ್ಟು ಬಿಸಾಕ್ತಾರೆ. ಅದ್ರ ಬದಲು ನಾವು ತಿನ್ಕೊಂತೀವಿ ಅಷ್ಟೇ.
ಅದು ಅದು ನಿಜ. ಟೈಮ್ ಪಾಸಿಗೆ ತಿನ್ನೋಕೆ ಚೆನ್ನಾಗೈತೆ, ಹುಳಿ ಹುಳಿ ಖಾರ ಖಾರ.
Echelon rapping, blessed with the flows and the methods y'all lacking. Y'all be tryna dumb it down, lessen y'all rapping. Me, I'm out here flipping flows like a ethanol package. I'ma make it happen.